ಲೆಮನ್ ಟೀಗೆ ಅಭ್ಯಾಸ ಆಗಿಬಿಟ್ರೆ ಟೀ ಕುಡಿಬೇಕಂತಲೇ ಅನಿಸಲ್ಲ. ನೋಡಿ, ನಿಮಗೆ ಟೀ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಒಂದು ಗ್ಲಾಸ್ ಬೇಕಂದ್ರೆ ಅಷ್ಟೇ, ಜಾಸ್ತಿ ನೀರು ಹಾಕೋ ಅಗತ್ಯ ಇಲ್ಲ. ಆ ನೀರು ಕುದೀತಿದ್ದ ಹಾಗೆ ಅದಕ್ಕೆ ಒಂದು ಹಾಫ್ ಸ್ಪೂನ್, ಜಾಸ್ತಿ ಟೀ ಪುಡಿ ಅಗತ್ಯ ಇಲ್ಲ ಇದಕ್ಕೆ. ತುಂಬ ಜಾಸ್ತಿ ಟೀ ಪುಡಿ ಹಾಕಿದ್ರೆ ಚೆನ್ನಾಗಿರಲ್ಲ ಲೆಮನ್ ಟೀ. ತುಂಬ ಕಡಿಮೆ ಟೀ ಪುಡಿ ಹಾಕಿ ನೋಡಿ, ಕಲರ್ ಇಷ್ಟು ಮಾತ್ರನೇ ಇರಬೇಕಷ್ಟೆ. ಇದಕ್ಕಿಂತ ಜಾಸ್ತಿ ಕಲರ್ ಬರೋ ಅಗತ್ಯ ಇಲ್ಲ. ಅಷ್ಟು ಟೀ ಪುಡಿನ ಹಾಕೋತೀರ. ಇದಾದಮೇಲೆ ನನಗೆ ಶುಗರ್ ಇಷ್ಟ ಇಲ್ಲ, ನಾನು ಶುಗರ್ ಯೂಸ್ ಮಾಡಲ್ಲ. ಏನೋ ಅಪ್ಪ, ಬೆಲ್ಲಗೂ ಕೆಮಿಕಲ್ ಅಂತಾರೆ, ಶುಗರ್ಗೂ ಕೆಮಿಕಲ್ ಅಂತಾರೆ. ನಾವು ಏನು ತಿನ್ಬೇಕು, ಏನು ಕುಡಿಬೇಕು ನಿಜ ನನಗಂತೂ ಗೊತ್ತಿಲ್ಲ. ಬೇರೆ ಆಪ್ಷನ್ ಇಲ್ಲ, ನಾನು ಬೆಲ್ಲ ಹಾಕ್ತಾಯಿದ್ದೀನಿ, ಶುಗರ್ ಹಾಕಲ್ಲ. ಬೆಲ್ಲ ನಾನು ಒಂದು ಸ್ಪೂನ್ ಹಾಕ್ಕೋತೀನಿ. ನಿಮಗೆ ಸ್ವೀಟು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ನೀರು ಕ್ವಾಂಟಿಟಿ ಏನಿರುತ್ತೋ ಅದು ಹಾಕ್ಕೊಂಡು. ಇದಾದಮೇಲೆ ಇದು ಆಲ್ಮೋಸ್ಟ್ ಆಗಿದೆ. ಇದು ಬೆಲ್ಲದಿಂದ ಈ ಕಲರ್ ಬಂದಿರೋದು, ಟೀ ಪೌಡ್ರಿಂದ ಅಲ್ಲ. ಈಗ ನಿಂಬೆಹಣ್ಣು ಒಂದು, ಇದು ಸ್ಮಾಲ್ ಸೈಜ್ ಇರೋದ್ರಿಂದ ನಾನು ಫುಲ್ ಹಾಕ್ತಾಯಿದ್ದೀನಿ. ಒಂದು ಫುಲ್ ನಿಂಬೆಹಣ್ಣನ್ನ ನಾನು ಅದಕ್ಕೆ ಹಿಂಡ್ಕೋತಾ ಇದ್ದೀನಿ. ಇದಕ್ಕಿವಾಗ ಟೀನ ಫಿಲ್ಟ್ರ್ ಮಾಡಿದ್ರೆ ಮುಗೀತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೇಗ. ನೋಡಿ, ಇಷ್ಟೇ ಟೇಸ್ಟಿಯಾಗಿರುತ್ತೆ, ಎಂಜಾಯ್ ಮಾಡಿ.